Kshiprakranti Media ಚಾನಲ್ನಿಂದ ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು
ನಾವೀಗ ಮಲ್ಲೇಶ್ವರದಲ್ಲಿರುವಂಥ 8ನೇ ಕ್ರಾಸ್ನಲ್ಲಿ 9ನೇ ಮುಖ್ಯ ರಸ್ತೆಯಲ್ಲಿರುವಂಥ ರಾಮಾಶ್ರಯಂ ಹೋಟ್ಲು ಬಂದಿದ್ದೀವಿ. ಇಲ್ಲಿ ಬೆಳಗ್ಗೆ ಬಂದು ಟಿಫನ್ ಫೆಸಿಲಿಟೀಸ್ ಯಾವ್ಯಾವ ರೀತಿ ವೆರೈಟಿ ಫುಡ್ಗಳಿದೆ ಅನ್ನೋದಂಥದ್ದು ಒಂದು ಕವರ್ ಮಾಡಿದ್ದೀವಿ. ಯಾವ ರೀತಿ ಉಪಚಾರ ಮಾಡ್ತಾರೆ, ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಹಾಗೆ ಹೋಟ್ಲು ಅಭಿರುಚಿ ಎಲ್ಲಿದೆ, ಅವೆಲ್ಲ ಸಂಪೂರ್ಣ ತಿಳ್ಕೊಳ್ಳೋಣ ಬನ್ನಿ. ಬಗ್ಗೆ ಸಂಪೂರ್ಣವಾದ ವಿವರ ತಿಳ್ಕೊಳ್ಳೋಣ ಬನ್ನಿ.
ಹೋಟೆಲ್ ರುಚಿ ಸವಿಯೋದಕ್ಕೆ ಬೆಂಗಳೂರಿನ 8 ದಿಕ್ಕಿನಿಂದನೂ ಬರ್ತಾರೆ. ಅದೇ ರಾಮಾಶ್ರಯಂ ಹೋಟ್ಲು ಸ್ಪೆಷಲ್. ನೋಡಿ, ಶುಚಿ ರುಚಿಗೆ ಮತ್ತೊಂದು ಹೆಸರು ರಾಮಾಶ್ರಯಂ ಹೋಟ್ಲು. ಈ ಹೋಟ್ಲಲ್ಲಿ ಬಡವ್ರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ಒಂದು ಒಳ್ಳೆ ಫುಡ್ ಕೊಡ್ತಾರೆ. ಅಂದರೆ ಯಾವುದೇ ಫುಡ್ ತೊಗೊಳ್ಳಿ, ಎಲ್ಲ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಡುವಂಥ ಜಾಗ. ನೋಡಿ, ಕ್ವಾಲಿಟಿಯಲ್ಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ, ಕ್ವಾಂಟಿಟಿಯಲ್ಲಿ ಕೂಡ ಯಾರಿಗೂ ಕೊರತೆ ಇಲ್ಲ. ಹಾಗೆ ಇದು ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಂಥವ್ರಿಗೆ, ಅಫಿಷಿಯಲಾಗಿ ಯಾರೇ ಆಗಿರಲಿ, ಇಲ್ಲಿ ಬಡವರು ಮಧ್ಯಮ ವರ್ಗ ಅಂತಲ್ಲ, ಯಾರ್ಯಾರು ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಂಥವ್ರಾಗಿರಲಿ, ಹಾಗೆ ವಿಶೇಷವಾಗಿ ಬೆಳಗ್ಗೆನೇ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಮನೇಲಿ ಮಾಡೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ಇಲ್ಲಿ ಈ ಹೋಟ್ಲನ್ನು ಆಶ್ರಯಿಸ್ಕೊಂಡು ಬರೋವಂಥವ್ರು ಜಾಸ್ತಿ ಆಗ್ತಾಯಿದ್ದಾರೆ. ಮಕ್ಕಳಿಗೆ ಒಳ್ಳೆ ಊಟ, ಒಳ್ಳೆ ತಿಂಡಿ ಎಲ್ಲ ದೊರಕುತ್ತೆ ಇಲ್ಲಿ. ಹಾಗೆ ಮಕ್ಕಳಿಗೆ ಹೊಟ್ಟೆ ತುಂಬಾ ಸಿಗುತ್ತೆ ಇಲ್ಲಿ. ಅಂದರೆ ಅವ್ರು ಕೊಡುವಂಥ ಕ್ವಾಂಟಿಟಿ ಮಕ್ಕಳಿಗೆ ಹೊಟ್ಟೆ ತುಂಬೋಗುತ್ತೆ ಅಂತ ಹೇಳ್ತಾ ಇರೋದು. ಹಾಗೆ ಒಂದು ದೋಸೆ ತಗೊಳ್ಳಿ, ಇಡ್ಲಿ ತಗೊಳ್ಳಿ, ಆಮೇಲೆ ಪೊಂಗಲ್ ತಗೊಳ್ಳಿ, ಹಾಗೆ ಖಾರ ಬಾತು, ಕೇಸರಿ ಬಾತು, ಹಾಗೆ ಬಿಸಿಬೇಳೆ ಬಾತು, ಇವೆಲ್ಲ ಯಾವುದೇ ತೊಗೊಂಡ್ರೂ ಕೂಡ, ದೋಸೆ ಯಾವುದೇ ತೊಗೊಂಡ್ರೂ ಕೂಡ 30 ರೂಪಾಯಿ ತಿಂಡಿ. ಬೆಳಗ್ಗೆ 7:30ರಿಂದ 10 ಗಂಟೆವರೆಗೂ ಒಳ್ಳೆ ತಿಂಡಿ ಸಿಗುತ್ತೆ. ಬನ್ನಿ ಒಂದ್ಸಲಿ. ಈ ರುಚಿಯ ಸವಿ ಕಂಡವರು ಮತ್ತೆ ಈ ಹೋಟ್ಲನ್ನ ಮರೆಯೋದಿಲ್ಲ, ನೆನೆಸ್ಕೊಂಡು ನೆನೆಸ್ಕೊಂಡು ಬರ್ತಾ ಇರ್ತೀರ, ಅಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ಉಪಚಾರ ಮಾಡುವಂಥ ಏನು ಸಪ್ಲೈಯರ್ ಇದ್ದಾರೆ ಅವರು ಕೂಡ ಅಷ್ಟೇ, ಯಾರೋ ಮನೆಯವರೇ ಬಂದವರೇ ಅನ್ನೋ ಥರ ಏನು ಬೇಕು ಅಂತ ಕೇಳಿ ಯಾವ ರೀತಿ ಉಪಚಾರ ಮಾಡ್ತಾರೆ ಅಂದರೆ ಈ ಹೋಟ್ಲಿನ ವೈಶಿಷ್ಟ್ಯನೇ ಹಾಗೆ. ಓನರಿಂದ ಹಿಡಿದು ಕೆಲಸಗಾರರವರೆಗೂ ಕಸ್ಟಮರ್ಗಳನ್ನ ದೇವರು ಅಂತ ನೋಡ್ತಾರೆ. ಅಂಥ ಒಂದು ಒಳ್ಳೆ ಹೋಟ್ಲು ಬೆಂಗಳೂರಿನಲ್ಲಿ ಇವತ್ತಿದೆ. ಅದು ಮಲ್ಲೇಶ್ವರದಂಥ ಹೃದಯ ಭಾಗದಲ್ಲಿ ಇಂಥ ಹೋಟ್ಲು ಬಂದಿದೆ, ರಾರಾಜಿಸ್ತಾ ಇದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ, ನೋಡಿ, ಎಲ್ಲ ರುಚಿಗಳ ಸವಿರುಚಿಯನ್ನು ಸವಿರಿ. ಹಾಗೆಯೇ ನೀವು ಆಸ್ವಾದಿಸಿದ ಈ ಸವಿರುಚಿನ ನಿಮ್ಮ ಸ್ನೇಹಿತರ ಬಳಗಕ್ಕೂ ತಿಳಿಸಿ, ಹಾಗೆಯೇ ಅವ್ರಿಗೂ ಕೂಡ ಕರೆತನ್ನಿ. ಇಲ್ಲಿರುವಂಥ ಒಂದು ಸವಿರುಚಿಯನ್ನು ಅವರು ಸವಿಲಿ, ಆಸ್ವಾದಿಸಲಿ ಅಂತ ಹೇಳ್ತಾ ನೋಡಿ, ಇನ್ನೂ ಹೇಳ್ತಾ ಹೋದರೆ ಇದು ಏನೋ ಒಂದು ರೀತಿ ಅತಿಶಯೋಕ್ತಿ ಅಂತ ಅನ್ನಿಸ್ಬಿಡುತ್ತೆ. ನಾವು ಹೇಳೋದಲ್ಲ, ಇದು ನೀವು ಬಂದು ಈ ತಿಂಡಿಯನ್ನು ಸವಿದಾಗ ಇದರ ರುಚಿ, ಇದರ ಮಹತ್ವ, ಕ್ವಾಲಿಟಿ, ಕ್ವಾಂಟಿಟಿ, ಹಾಗೆ ಇಲ್ಲಿ ಸಪ್ಲೈ ಮಾಡುವಂಥ ಎಲ್ಲ ಕೆಲಸಗಾರರು ಎಲ್ಲ ಅರಿವು ನಿಮ್ಮ ಗಮನಕ್ಕೆ ಬರುತ್ತೆ. ನಾನಂತೂ ಇಲ್ಲಿ ಎಲ್ಲ ತಿಂಡಿಗಳ ಸವಿರುಚಿಯನ್ನು ಸವಿದಿದ್ದೀನಿ. ಹಾಗೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಕಸ್ಟಮರ್ಗಳು ಭಾಳ ಸೊಗಸಾಗಿದೆ ಅಂತ ಎಲ್ಲ ವರ್ಣಿಸ್ತಾ ಇದ್ದಾರೆ. ನೀವು ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.